ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬ್ರೆಡ್ ಮಲಾಯ್ ಟೋಸ್ಟ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಒಂದು ಬೌಲಷ್ಟು ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಕಾಯಿಸಿರೋ ಹಾಲು. ಒಂದು ಮುಕ್ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಅಮೂಲ್ಯ, ನೆಸ್ಲೆ ಯಾವುದಾದ್ರೂ ತೊಗೊಬೋದು. ಸ್ವಲ್ಪ ಏಲಕ್ಕಿ ಪೌಡರು, ಒಂದು ಕಪ್ಪಷ್ಟು ಸಕ್ಕರೆ, ಒಂದು 5 to 6 piece slice bread ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಏನು ಮಾಡೋಣ ಅಂದರೆ, ಫಸ್ಟಿಗೆ ಇದು ಕಾರ್ನರ್ಸ್ ಇದೆಲ್ಲ ಕಟ್ ಮಾಡ್ಕೊಂಬಿಟ್ಟು ಒಂದು ಬ್ರೆಡ್ಡಲ್ಲಿ ಫೋರ್ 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 ಪೀಸ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಫೋರ್ ಫೋರ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನೋಡಿ ಫ್ರೆಂಡ್ಸ್, ಸಿರಪ್ಸ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸೇಮ್ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀಲಿ. ಜಾಮೂನ್ ಸಿರಪ್ ಹೇಗೆ ಬರುತ್ತೋ ಆ ಥರ ಮಾಡ್ಕೊಬೇಕು ಇದನ್ನು. ಕುದೀತಾ ಇದೆ ನೋಡಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿದ್ದೀನಿ. ಒಂಚೂರು ಗಟ್ಟಿ ಆಗಲಿ ಇದು. ಜಾಮೂನ್ಗೆ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಆ ಥರ ಅಲ್ಲಿವರೆಗೂ ಬರೋವರೆಗೂ ಸ್ವಲ್ಪ ಕುದಿಸ್ಬಿಡಿ. ಒಂದೆರಡು ಕುದಿ ಬಂದಮೇಲೆ ಆಫ್ ಮಾಡೋದು. ನೋಡಿ ಫ್ರೆಂಡ್ಸ್, ಇದಾಗಿದೆ ಈಗ ಸಾಕು, ಇದನ್ನು ಇಳಿಸ್ಬಿಡೋಣ. ಈಗ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೊಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಫ್ರೈ ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಕಾಯ್ದಿದೆ ಫ್ರೆಂಡ್ಸ್. ಈಗ ಬ್ರೆಡ್ಡನ್ನು ಫೋರ್ ಫೋರ್ ಪೀಸ್ ಮಾಡ್ಕೊಂಡಿದ್ದೀನಲ್ಲ, ಒಂದೊಂದು ಸ್ಲೈಸಲ್ಲಿ ಇದನ್ನು ಕಾಯಿಸ್ಕೊಂಡ್ಬಿಡೋಣ. ಬ್ರೌನ್ ಕಲರ್ ಬರೋವರೆಗೂ ಕಾಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಇದನ್ನೆಲ್ಲ ತೆಕ್ಕೊಂಬಿಡೋಣ. ಈಗ ಗೋಲ್ಡನ್ ಕಲರ್ ಬಂದರೆ ಸಾಕು, ತೆಗ್ಬಿಡಿ.
ಆದಷ್ಟು ಲೋ ಫ್ಲೇಮಲ್ಲೇ ಕಾಯಿಸ್ಕೊಂಬಿಡಿ ಫ್ರೆಂಡ್ಸ್, ತುಂಬ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ ಬ್ರೆಡ್ಡು. ಈಗ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಹಾಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗಿದೆ. ನೋಡಿ, ಇಷ್ಟು ಇಷ್ಟು ಬ್ರೆಡ್ ಸ್ಲೈಸ್ನ ಕರೆದಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಹಾಲು ತೊಗೊಂಡಿದ್ನಲ್ಲ, ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಲು ಕುದಿ ಬರಲಿ. ಹಾಲು ಕುದಿ ಬಂದಮೇಲೆ ಇದು ಕುದಿಯೋ ಅಷ್ಟೊತ್ತಿಗೆ ನೋಡಿ, ಶುಗರ್ದು ಸಿರಪ್ ರೆಡಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಈ ಸ್ಲೈಸ್ ನಾವು ರೋಸ್ಟ್ ಮಾಡಿರೋದು ಸ್ಲೈಸ್ ಒಂದೊಂದೇ ಹಾಕೊಂಬಿಡೋಣ. ಸ್ವಲ್ಪ ಅದು ಡಿಪ್ಪಾಗಿ ನೆನಿಬೇಕು. ಶುಗರ್ ಸಿರಪ್ ಒಳಗೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ನೆನೆದ ಮೇಲೆ ತೆಗೆದುಕೊಳ್ಳೋದು. ನೋಡಿ ಫ್ರೆಂಡ್ಸ್, ಇದು ನೆಂದಿದೆ. ಇವಾಗ ಒಂದೊಂದೇ ತೆಗೆದಿಟ್ಕೊಂಬಿಡೋಣ ಇದರಿಂದ. ಇದನ್ನು ತೆಗೆದ್ಬಿಟ್ಟು ಇನ್ನು ಉಳಿದಿದ್ದು ಇದ್ರೊಳಗೆ ಹಾಕಿ ನೆನೆಸ್ಬಿಡೋದು. ನೋಡಿ, ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಹಾಕೊಂಡ್ಬಿಡ್ತಾ ಇದ್ದೀನಿ ಇದಕ್ಕೆ. ಅದು ಡಿಪ್ ಆಗೋವರೆಗೂ ಸ್ವಲ್ಪ ಎರಡು ಸೈಡು ಡಿಪ್ ಆಗೋವರೆಗೂ ಬಿಟ್ಬಿಡೋಣ. ನೋಡಿ, ಹಾಲು ಕುದೀತಾ ಇದೆ. ಇವಾಗ ಮಿಲ್ಕ್ ಪೌಡ್ರ್ ತೊಗೊಂಡಿದ್ನಲ್ಲ, ಇದು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಗಟ್ಟಿಯಾಗಬೇಕು. ಇದಕ್ಕೆ ಒಂದು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಕುದ್ದು ಕುದ್ದು ಎಷ್ಟು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾದರೆ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನೇನು ಮಾಡೋಣ ಅಂದರೆ, ನೋಡಿ, ಈ ಥರ ಶುಗರ್ ಸಿರಪ್ಗೆ ಡಿಪ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದ್ರ ಮೇಲೆ ಇದು ನಾವು ಇವಾಗ ಏನು ಕಾಯಿಸಿದ್ವಲ್ಲ ಮಿಲ್ಕ್ ಪೌಡರ್ ಮತ್ತು ಇದನ್ನು ಹಿಂಗೆ ಹಚ್ಕೊಂಡ್ಬಿಡೋದು. ಎಲ್ಲಾದ್ರ ಮೇಲೂ ಹಚ್ಕೊಂಡ್ಬಿಡೋಡಿ, ಹಿಂಗೆ ಅಪ್ಲೈ ಮಾಡ್ಕೊಳ್ಳೋದು.
ಈಗ ಒಂದೊಂದು ಸ್ಲೈಸ್ ಮೇಲೆ ಅಪ್ಲೈ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ಇದನ್ನು ಹಿಂಗಿಟ್ಕೊಳ್ಳೋದು. ಸೇಮ್ ಸೈಜ್ ನೋಡ್ಕೊಳ್ಳಿ, ಅದ್ರ ಮೇಲೆ ಈ ಥರ ಇಟ್ಬಿಡಿ. ಪ್ರೆಸ್ ಮಾಡಿದ್ರೆ ಅದು ಒಂದೊಂದು ಒಂದಕ್ಕೊಂದು ಸ್ಟಿಕ್ ಆಗುತ್ತೆ. ಬ್ರೆಡ್ ಮಲಾಯ್ ಟೋಸ್ಟು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ರೆಡ್ ಮಲಾಯ್ ಟೋಸ್ಟ್ ಯಾವ ಥರ ಮಾಡ್ಬೋದು ಅಂತ. ತುಂಬ ಈಸಿ, ಕ್ವಿಕ್ಕಾಗಿ ಮಾಡ್ಬೋದು. ಚಿಕ್ಕ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಟೈಪು ತಿನ್ಬೋದು. ಯಾರಾದರೂ ಬಂದು ಗೆಸ್ಟ್ ಬಂದರೂ ನೀವು ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಕೂಡ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.